ನಮಸ್ಕಾರ ಅಭ್ಯರ್ಥಿಗಳೇ, ಪಾಲಕರೇ, ನಮ್ಮ ಚಾನಲ್ಗೆ ಸ್ವಾಗತ. 2025ನೇ ಸಾಲಿನ B.Ed.ಗೆ ಸಂಬಂಧಿಸಿದಂತಹ ಏನು ಒಂದು ಅಪ್ಡೇಟ್ಗಳಿದ್ದಾವೆ, ಅವುಗಳನ್ನು ನಾನು ಕೊಡ್ತಾ ಬಂದಿದ್ದೇನೆ. ಸೊ ಈವರೆಗೆ ಕೂಡ ಏನಂದರೆ B.Ed.ಗೆ ಸಂಬಂಧಿಸಿದ ಅಪ್ಡೇಟ್ಗಳನ್ನು ಕೊಟ್ಟಿದ್ದೆ. ಬಟ್ ಇವತ್ತು ಏನಪ್ಪ ಅಂದರೆ 20ನೇ ತಾರೀಕಿಗೆ ಒಂದು ಆದೇಶ ಬಂದಿರುವಂಥದ್ದು. ಈ B.Ed admission ಮತ್ತು ಆ ಕೌನ್ಸಿಲಿಂಗ್ ಸಂಬಂಧಿಸಿದಂಥ ಒಂದು ಅಪ್ಡೇಟ್ ಮಾಡಿದ್ದಾರೆ. ಏನಂತಂದರೆ ಈಗಾಗಲೇ ಐದು ರೌಂಡ್ಗಳನ್ನು ಕಂಪ್ಲೀಟ್ ಮಾಡಿದ್ದು, ಆರನೇ ರೌಂಡಲ್ಲೂ ಕೂಡ ಕಡಿಮೆ ವಿದ್ಯಾರ್ಥಿಗಳ ಭಾಗವಹಿಸುವಿಕೆ ಕಡಿಮೆ ಇರೋದರಿಂದ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ ಅಂತೇಳಿ ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಇದಕ್ಕೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಏನು ಆದೇಶ ಇದೆ ಅಂತೇಳಿ. ಅದನ್ನು ಕೂಡ ನಾವು ಓದಿ ತೋರಿಸ್ಬಿಡ್ತೀನಿ ನಿಮ್ಗೆ ಒಂದ್ಸಲ. ಇಲ್ಲಿ ನೋಡ್ತಾ ಇದ್ದೀರಿ, ಈ ಒಂದು ಪ್ರಕಟಣೆ ಬಂದಿರುವಂಥದ್ದು 20ನೇ ತಾರೀಕಿಗೆ. ಇವರೇನು ಹೇಳ್ತಾ ಇದ್ದಾರಪ್ಪ ಅಂದರೆ, 25ನೇ ಸಾಲಿನ B.Ed ದಾಖಲಾತಿ ಸಂಬಂಧಿಸಿದ ಸಂಬಂಧ ರಾಜ್ಯದ B.Ed ಕಾಲೇಜಿನಲ್ಲಿರುವ ಸರ್ಕಾರಿ ಕೋಟಾದ ಸೀಟುಗಳನ್ನು ಅರ್ಹ ಅಭ್ಯರ್ಥಿಗಳಿಗೆ ಭರ್ತಿಗೊಳಿಸಿ ಅರ್ಜಿಯನ್ನು ಆಹ್ವಾನಿಸಿದ್ದು, ಅಭ್ಯರ್ಥಿಗಳು ಕೊರತೆಯಿಂದ ನೋಡಿ ಕೋರಿಕೆ, ಸಾರಿ, ಕೋರಿಕೆಯಂತೆ, ಅಭ್ಯರ್ಥಿಗಳ ಕೋರಿಕೆಯಂತೆ ಕಾಲೇಜು ಸೀಟುಗಳನ್ನು ಸತತವಾಗಿ ಆರು ಸೀಟು ಹಂಚಿಕೆ ಪಟ್ಟಿಗಳಲ್ಲಿ ಹಂಚಿಕೆ ಮಾಡಿ ಸೀಟು ಹಂಚಿಕೆ ಪ್ರಕ್ರಿಯೆ ಕೊನೆಗೊಳಿಸಿದೆ ಅಂತ ಹೇಳ್ತಾರೆ. ಅಂದರೆ ಇಲ್ಲಿಗೆ ಮುಗೀತ್ರಿ ಏನು. ಇನ್ಮ್ಯಾಗಿಂದ ನಿಮಗೆ ಆರು ಆರು ಅಂದರೆ ಆರು ಒಂದು ಏನು ಮಾಡಿದಾರಪ್ಪ ಅಂದ್ರೆ ಕೌನ್ಸಿಲಿಂಗ್ ಪ್ರಕ್ರಿಯೆ ಮಾಡಿ ಆರು ಸ್ಟೆಪ್ಗಳನ್ನು ಮಾಡಿದ್ದಾರೆ. ಆರು ರೌಂಡ್ಗಳನ್ನು ಮಾಡಿ ಇವರು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದಾರೆ ಅಂತೇಳಿ. ಅಂದರೆ ಇನ್ನು ಮುಂದೆ ನಿಮಗೆ ಕೌನ್ಸಿಲಿಂಗ್ ಮಾಡೋದಿಲ್ಲ, ಇಲ್ಲಿಗೆ ಮುಗಿದೋತು. ಇನ್ಮ್ಯಾಗೆ ನೀವು ಏನಾರು ಸೀಟ್ ಗೀಟ್ ಬೇಕಂದ್ರೆ ಪ್ರೈವೇಟ್ ಕಾಲೇಜಿಗೆ ಕಾಂಟ್ಯಾಕ್ಟ್ ಮಾಡ್ಕೋಬೇಕಾಗತ್ತೆ ಮ್ಯಾನೇಜ್ಮೆಂಟ್ ಸೀಟಿಗೆ. ಇವ್ರ ಪ್ರಕಾರ ಇಲ್ಲಿಗೆ ಮುಕ್ತಾಯವಾಗಿದೆ. ನಂದು ಕೂಡ ಮುಂದಿನ ವರ್ಷ ಮತ್ತೆ ನಾನು ಭೇಟಿ ಆಗ್ತೀನಿ. ನಿಮ್ಮ ಜೂನಿಯರ್ಗಳಿಗೆ ಯಾರಾದರೂ B.Ed ಮಾಡೋರಿದ್ದರೆ ನಮ್ಮ ಚಾನಲ್ ಶೇರ್ ಮಾಡಿರಿ, ಯಾಕಂದರೆ ನಿಮ್ಮ ಥರನೇ ಅವ್ರಿಗೂ ಕೂಡ ಸಹಾಯವಾಗುತ್ತೆ. Thank you so much. ನನ್ನ ಚಾನಲ್ಗೆ ನೀವೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಿಮಗೆಲ್ಲ ಒಳ್ಳೆಯದಾಗಲಿ. All the best.